Hi friends, welcome to my channel. ನನ್ನ ಹೆಸರು ಅರುಣ. ನಾನಿವತ್ತು ನಿಮ್ಗೆ ರಿವ್ಯೂ ಕೊಡ್ತಾ ಇರೋ ಶಾಪಿಂಗ್ ಮಾಲ್ ಬಂದು venkateshwara shopping mall. ಇದು ಬಂದು ನಿಯರ್ ನಮಗೆ ಅತ್ತಿಬೆಲೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಾನು ಫೋರ್ ಫೈವ್ ಟೈಮ್ಸ್ ಹೋಗಿದ್ದೀನಿ, ತುಂಬ ಚೆನ್ನಾಗಿದೆ. ನೋಡಿದ್ದೆಲ್ಲ ಬೇಕು ಅನಿಸುತ್ತೆ. ಪ್ರೈಸು ಅಷ್ಟೇ ರೀಸನಬಲ್ ಇದೆ. ನೋಡಿ, ಇದು ಇದು ಟೂ ಪೆಟಿಕೋಟು ಸೆವೆಂಟಿ ಫೈವ್ ಏನೋ. ಸರಿ, ನನ್ನ ಮಗಳು ಸ್ಕೂಲ್ಗಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎರಡು ಸೆಟ್ ತೊಗೊಂಡೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಗಾರ್ಮೆಂಟ್ಸಿಂದ ಬರುತ್ತೆ ಇರುತ್ತಲ್ವ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಹೋಗಿ ನೋಡಿದ್ರೆ ನಿಮ್ಮ ಪಕ್ಕದಲ್ಲಿ ಎಲ್ಲಾದ್ರೂ ಈ ಥರ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತಿದ್ರೆ ಹೋಗಿ ಫ್ರೆಂಡ್ಸ್, ಮಸ್ಟ್ ವಿಸಿಟ್ ಮಾಡಿ. ಅಷ್ಟು ಚೆನ್ನಾಗಿದೆ ಕ್ಲಾತ್ ಮಾತ್ರ. ನನಗಂತೂ ಇವತ್ತು ತುಂಬ ಇಷ್ಟ ಆಗೋಯಿತು. ಮಕ್ಕಳ ಬಟ್ಟೆ ಒಂದಕ್ಕೊಂದೇ ಒಂದು ಚೆನ್ನಾಗಿದೆ. ತೋರಿಸ್ತೀನಿ ನೋಡಿ. ಇದೆಲ್ಲ ಟೀ ಶರ್ಟ್ಸು. ವೆಸ್ಟರ್ನ್ ವಿಯರ್ ಮಾತ್ರ ಅಷ್ಟು ಚೆನ್ನಾಗಿದೆ. ವೆಸ್ಟರ್ನ್ ವಿಯರ್ನೆಲ್ಲ ಎತ್ನಿಕ್ ವಿಯರ್ ಕೂಡ ಅಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಮಗಳು ನಾವು ತುಂಬ ಬಟ್ಟೆ ಶಾಪಿಂಗ್ ಮಾಡಿದ್ವಿ. ಅವಳು ಸ್ಕೂಲ್ಗೆ ಹೋಗ್ತಾಳೆ ಮತ್ತು ಟ್ಯೂಷನ್ ಅದಕ್ಕೆ ಇದಕ್ಕೆ ಹೋಗ್ತಾಳೆ. ನಿಮಗೆ ಗೊತ್ತಲ್ವ ಬೆಳೆಯೋ ಮಕ್ಕಳು. ಒಂದಿನ ತೊಗೊಂಡು ತಿನ್ ಸ್ವಲ್ಪ ಇನ್ನೊಂದು ವೀಕಿಗೆ ಇರಲ್ಲ ಅವಳು, ಅಷ್ಟು ದಪ್ಪ. ನೋಡಿ, ಇವಳೇ ನನ್ನ ಮಗಳು. ಒಂದು ವೀಕ್ ಆಗಲ್ಲ ಫ್ರೆಂಡ್ಸ್, ಅಷ್ಟು ಬೇಗ ಟೈಟ್ ಆಗುತ್ತೆ. ಇಲ್ಲ ಏನಾದರೂ ಮಾಡ್ಕೊಂಬರ್ತಾಳೆ. ಮಕ್ಕಳಲ್ವಾ, ನಾಜೂಕಾಗಿ ಇಟ್ಕೋಬೇಕಂತ ಗೊತ್ತಾಗೋದಿಲ್ಲ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಅಷ್ಟು ಚೆನ್ನಾಗಿದೆ T shirt. One thirty rupees ಅಷ್ಟೇ, ತುಂಬ ರೀಸನಬಲ್ ಪ್ರೈಸು. ನೀವು ಹೋದ್ರೆ ಅಂತೂ ಒಂದು ಟೆನ್ ತೌಸಂಡ್ ಪರ್ಚೇಸ್ ಮಾಡ್ಕೊಂಬರ್ತೀರ, ಅಷ್ಟು ಚೆನ್ನಾಗಿದೆ. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಎಲ್ಲ ಚೆನ್ನಾಗಿರುತ್ತೆ. ಯಾವ್ದು ತಗೋಳೋದು ಅಂತಲೇ ಗೊತ್ತಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಡೈಲಿ ಯೂಸ್ಗೆ ಸ್ವಲ್ಪ ಟೀ ಶರ್ಟ್ಸು ಮತ್ತು ಲೆಗ್ಗಿನ್ಸು. ಲೆಗ್ಗಿನ್ಸ್ ಬಂದು ಸೆವೆಂಟಿ ನೈನ್ ರುಪೀಸ್ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಆಗುತ್ತೆ. ಕ್ವಾಲಿಟಿ ಮೇಲೆ ಒನ್ ಫಿಫ್ಟಿ ಒಳಗಡೆವರೆಗೂ ಇದೆ. ನೋಡಿದೆ, ನೋಡಿ ಸರಿ ಯಾವ್ಯಾವ ಬೇಕು ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ ನಾನು ನಾನು ಕೂಡ. ಸರಿ, ನಾನು ನಮ್ಮ ಹಸ್ಬೆಂಡ್ ಅದಿಲ್ದಿರ ಅದ್ರ ಮೇಲೆ ಹಾಕ್ಬಿಟ್ಟಿರ್ತಾರೆ ಇಷ್ಟರಿಂದ ಇಷ್ಟು ವರ್ಷದೊಳಗಡೆ ಗರ್ಲ್ಸು ಬಾಯ್ಸ್ ಅಂತ ಹೇಳ್ಬಿಟ್ಟು. ಹೆಣ್ಮಕ್ಳದಂತಲ್ಲ, ಹುಡುಗರದ್ದು ಕೂಡ ತುಂಬ ಚೆನ್ನಾಗಿದೆ ಕಿಡ್ಸ್ ಕಲೆಕ್ಷನು. ಅದಲ್ದಿರ ಫುಲ್ಲು ಬಾಯ್ಸ್ದು ಬಾಯ್ಸ್ದು ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಟೀ ಶರ್ಟು ಶರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಬಂದು ಗರ್ಲ್ಸ್ ಪ್ಯಾಂಟ್ ಐತಿತ್ತು. ಸೊ ಅಮ್ಮ ತೊಗೊಳ್ಳೋಣ ಅಂದ್ರೆ ನನಗೆ ನಾನು ಸರಿ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಏನೇನು ಬೇಕಾಗಿತ್ತು ಅದು ಮಾತ್ರ ತೊಗೊಂಡು ನೋಡ್ಕೊಂಬಂದಿದ್ದೀನಿ. ಚೆನ್ನಾಗಿದೆ, ವರ್ತು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ತೊಗೊಂಬಂದು ಒಂದು ಸಲ ಯೂಸ್ ಮಾಡಿ ನೋಡಿ, ಯಾಕೆ ನಿಮ್ಗೆ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜ ಹೇಳ್ತೀನಿ. ಇದು ಎತ್ನಿಕ್ ವಿಯರು. ಸರಿ, ನಾನು ನೋಡಿದ ತಕ್ಷಣ ಒಂದು ಮಿಡ್ಡಿ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಅದು. ರೀಸನಬಲ್ ಪ್ರೈಸ್ ಕೂಡ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಏನೇನು ತೊಗೊಂಬಂದೆ ಅಂತ ಹೇಳ್ಬಿಟ್ಟು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ನೋಡಿ ಒನ್ ಫಿಫ್ಟಿ. ನೋಡಿ ಎಷ್ಟು ಚೆನ್ನಾಗಿದೆ ಟೀ ಶರ್ಟು. ಒಂದಕ್ಕಿಂತ ಒಂದು ಅಷ್ಟು ಚೆನ್ನಾಗಿದೆ, ನಿಜ ಹೇಳ್ತೀನಿ, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ ಮಾತ್ರ. ಒಟ್ಟು ತ್ರೀ ಫ್ಲೋರ್ಸ್ ಏನೋ ಇದೆ. First floor full kids collection, men's collection. Second full girls ಕಲ್ ಗರ್ಲ್ಸ್ದು, ಲೇಡೀಸ್ದು ಫುಟ್ವೇರು, ಫುಟ್ವೇರ್ ಇಲ್ಲ ಸಾರಿ, ಸೆಕೆಂಡಲ್ಲಿ ವೆಸ್ಟರ್ನು, ಎತ್ನಿಕ್ಕು ಮತ್ತು ಜುವೆಲ್ ಇಷ್ಟಿದೆ. ಥರ್ಡ್ ಫ್ಲೋರ್ ಬಂದು ಫುಟ್ವೇರ್ ಕಲೆಕ್ಷನ್ನು ಮತ್ತು ಟಿಫನ್ ಬಾಕ್ಸ್ ಐಟಮ್, ಆ ಥರ ಕಿಚನ್ ಐಟಮ್ ಇದೆ ನೋಡಿ. ಬಾಯ್ಸ್ದು ಟೂ ತೌಸಂಡ್ ನೋಡಿ. ಶರ್ವಾನಿ ಬಂದು ಯಾರಾದರೂ ಮದುವೆಗೆ ತೊಗೋಬೇಕಂದ್ರೆ ಮಸ್ತ್ ಬೇ ಮಾಡ್ಬೋದು ಇಲ್ಲಿ. ಟೂ ತೌಸಂಡ್ ಒಳಗಡೆ ತುಂಬ ಚೆನ್ನಾಗಿದೆ ಶರ್ವಾನೀಸ್ ಅಷ್ಟು. ಬಾಯ್ಸ್ಗಂತೂ ಅಷ್ಟು ಚೆನ್ನಾಗಿರುತ್ತೆ ಕ್ವಾಲಿಟಿ ಮಾತ್ರ ನೋಡಿ. ಬಟ್ ಆದರೆ ಮೆನ್ಸಲ್ಲಿ ಏನು ತೊಗೊಂಡಿಲ್ಲ. ನನ್ನ ಹಸ್ಬೆಂಡ್ ನೋಡು ಅಂತ ಹೇಳಿದೆ. ಬಟ್ ಸರಿ ಈ ಸಲ ನೋಡೋಣ, ನೆಕ್ಸ್ಟ್ ಟೈಮಲ್ಲಿ ತೊಗೊತೀನಿ, ಫಸ್ಟು ನೀವು ಎತ್ತಿರೋದಕ್ಕೆ ಬಿಲ್ ಕಟ್ಟಿದ್ರೆ ಸಾಕಮ್ಮ ಅಂತ ಹೇಳಿದ್ರು. ನಿಜ ಅಷ್ಟು ಚೆನ್ನಾಗಿರುತ್ತೆ. ಏನು ಗೊತ್ತಾ, ಹಂಡ್ರೆಡು ಒನ್ ಫಿಫ್ಟಿ ಅಂತ ಹೇಳ್ಬಿಟ್ಟು ನಾವು ತುಂಬ ಬಟ್ಟೆ ತೊಗೊತೀರಲ್ವ, ಅದು ಬಿಲ್ ಆಗುತ್ತೆ. ಮಿನಿಮಮ್ ಫೈವ್ ತೌಸಂಡ್ ಆದರೂ ಇಟ್ಕೊಂಡೋಗಿ ಫ್ರೆಂಡ್ಸ್, ನಿಜ ಹೇಳ್ತೀನಿ. ಫೈವ್ ಹಂಡ್ರೆಡ್ ಕೂಡ ತೊಗೊಂಬರ್ಬೋದು ಒಂದು ಒಂದು ಸೆಟ್ ಆ ಥರ. ಸರಿ, ಇಲ್ಲಿ ನನ್ನ ಮಗ ಸೆಕೆಂಡ್, ಇದು ನನ್ನ ಫೇವ್ರೆಟ್. ಸೆಕೆಂಡ್ ಫ್ಲೋರ್ಗೆ ಹೋದ್ವಿ. ಎಷ್ಟು ಚೆನ್ನಾಗಿದೆ ಸೆಕೆಂಡ್ ಫ್ಲೋರಲ್ಲಿ ಅಂದರೆ ಅಪ್ಪಾ ದೇವರೇ, ಅಷ್ಟು ಚೆನ್ನಾಗಿದೆ ಬಟ್ಟೆಸ್ ಮಾತ್ರ. ಇದ್ರಲ್ಲಿ ನೋಡಿ, ನಿಜ ಹೇಳ್ತೀನಿ, ಒಂದು ಜೀನ್ಸ್ ಪ್ಯಾಂಟ್ ಇತ್ತು ಅಂದರೆ ಒಂದು ಹತ್ತು ಟೀ ಶರ್ಟ್ ತೊಗೊಂಡೋಗಿ ಇಟ್ಕೊಬಿಟ್ರೆ ಡೈಲಿ ಒಂದೊಂದು ಟೀ ಶರ್ಟ್ ಮಾತ್ರ ಚೇಂಜ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಈ ಬ್ರಾಸ್ ಎಲ್ಲ ಫಾರ್ಟಿ ನೈನ್ ರುಪೀಸಿಂದ ಸ್ಟಾರ್ಟ್ ಆದರೆ ನಂಬ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಕ್ವಾಲಿಟಿ. ನಿಜ ನೀವು ಮಸ್ಟ್ ವಿಸಿಟ್ ಮಾಡಿ ಫ್ರೆಂಡ್ಸ್, ಅಷ್ಟು ನಿಜ ಸುಳ್ಳು ಹೇಳ್ಬಾರ್ದು, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ ಮಾತ್ರ. ನೆಕ್ಸ್ಟ್ ಬಂದು ತರ್ಡ್ ಫ್ಲೋರ್ಗೆ ಹೋದ್ವಿ. ತರ್ಡ್ ಫ್ಲೋರ್ ಬಂದು ಸ್ಲಿಪ್ಪರ್ಸು. ಸರಿ, ಸ್ಲಿಪ್ಪರ್ಸಲ್ಲಿ ಏನು ತೊಗೊಂಡಿಲ್ಲ, ಸುಮ್ಮನೆ ನೋಡ್ಕೊಂಬಂದ್ವಿ. ನಮ್ಮ ಹಸ್ಬೆಂಡ್ ಮಾತ್ರ ಒಂದು ಜೊತೆ ಸ್ಲಿಪ್ಪರ್ ತೊಗೊತೀನಿ ಅಂತ, ಮತ್ತು ಆಮೇಲೆ ಏನು ಅನಿಸ್ತೇನೆ ಸರಿ ನೆಕ್ಸ್ಟ್ ಟೈಮ್ ಬಂದರೆ ತೊಗೊತೀನಿ ಅಂದ್ಬಿಟ್ಟು ಮೈನ್ ಸೆಕೆಂಡ್ ಫ್ಲೋರಲ್ಲೇ ಟೂ ಅವರ್ ಆಯಿತು. ಎಷ್ಟು ರಶ್ ಇತ್ತು ಅಂದರೆ ಸೆಕೆಂಡ್ ಫ್ಲೋರಲ್ಲಿ, ನಿಜ ಹೇಳ್ತೀನಿ ಅಷ್ಟು ರಶ್ ಇತ್ತು. ಎಲ್ಲರೂ ಹೋಗಿ ಹೋಗಿ ನಾನು ನೀನು ಅಂತ ತೊಗೊತೀರಲ್ವ, ತುಂಬ ರಶ್ ಇತ್ತು. ಫೈನಲ್ ಲಾಸ್ಟಲ್ಲಿ ಸರಿ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ರೆ ಇಬ್ಬರಿಗೂ ಐಸ್ ಕ್ರೀಮ್ ಕೊಡಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಬಾಯ್.